ಗೋಣಿಕೊಪ್ಪಲುವಿನ ಕಾವೇರಿ ಹಿಲ್ಸ್ ಬಡಾವಣೆಯಲ್ಲಿ ದೆವ್ವ ಭೂತಗಳ ಕಾಟ. ಸುಳ್ಳು ಸುದ್ದಿ ಮೂಲಕ ಪ್ರತಿಷ್ಠಿತ ಬಡಾವಣೆಯ ಹೆಸರು ಕೆಡಿಸುವ ಹುನ್ನಾರ. ನಾಗರಿಕರು ಭಯಪಡುವ ಅಗತ್ಯವಿಲ್ಲ ಎಂದ ಶಾಂತೆಯಂಡ ಮಧು ಮಾಚಯ್ಯ. ಸಾಮಾಜಿಕ ಜಾಲತಾಣಗಳ ಮೂಲಕ ದೆವ್ವ ಭೂತಗಳ ಬಗ್ಗೆ ವಿಡಿಯೋ ಹಂಚಿಕೆ. ಬಡಾವಣೆಯಲ್ಲಿ ಯಾವುದೇ ರೀತಿಯ ದೆವ್ವ ಭೂತಗಳ ಕಾಟವಿಲ್ಲ, ಸಮಜಾಯಿಷಿಕೆ ನೀಡಿದ ಅಧ್ಯಕ್ಷರು. ಬಡಾವಣೆಯ ಆಡಳಿತ ಮಂಡಳಿಯಿಂದ ತುರ್ತು ಸಭೆ. ಸಾಧಕ ಬಾಧಕಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದ ಬಳಿಕ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಬಡಾವಣೆಯ ಅಧ್ಯಕ್ಷರಾದ ಮಧು ಮಾಚಯ್ಯ, ಪ್ರತಿಷ್ಠಿತ ಬಡಾವಣೆಯ ಹೆಸರನ್ನು ಹಾಳು ಮಾಡುವ ಸಲುವಾಗಿ ವಿಡಿಯೋ ಹಂಚಿಕೆ ಎಂದ ಆಡಳಿತ ಮಂಡಳಿ. ಏನಾದರೂ ಸಮಸ್ಯೆ ಕಂಡುಬಂದಲ್ಲಿ ಬಡಾವಣೆಯ ಆಡಳಿತ ಮಂಡಳಿಯ ಗಮನಕ್ಕೆ ತರಲು ಮನವಿ.
ನಮಸ್ತೆ, ನಾನು ಕಾವೇರಿ ಹಿಲ್ಸ್ ಬಡಾವಣೆಯ ಕಾವೇರಿ ಸಂಘದ ಅಧ್ಯಕ್ಷ ಶಾಂತೆಯಂಡ ಮಧು ಮಾಚಯ್ಯ ಮಾತಾಡ್ತಿದ್ದೀನಿ. ನನ್ನ ಜೊತೆಗೆ ಇವತ್ತು ನಮ್ಮ ಸಂಘದ ಉಪಾಧ್ಯಕ್ಷರಾದಂತಹ ಧನಲಕ್ಷ್ಮಿ ಅವರಿದ್ದಾರೆ, ಹಾಗೆ ಸಂಘದ ಖಜಾಂಚಿಯಾದಂತಹ ಚೋನಿರ ಸತ್ಯ ಅವರಿದ್ದಾರೆ, ನಿರ್ದೇಶಕರಾದಂತಹ ಮುಕ್ತಾರ್ ಅವರಿದ್ದಾರೆ, ಮತ್ತೋರ್ವ ನಿರ್ದೇಶಕಿಯಾದಂತಹ ಸೌಮ್ಯ ಅವರಿದ್ದಾರೆ, ಸೌಮ್ಯ ಕೃಷ್ಣ, ಹಾಗೆ ಮತ್ತೋರ್ವ ನಿರ್ದೇಶಕಿಯಾದಂತಹ ಶೈಲಜಾ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಈಗ ನಿನ್ನೆ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಕಾವೇರಿ ಹಿಲ್ಸ್ನಲ್ಲಿ ದೆವ್ವ ಭೂತ ಪಿಶಾಚಿ ಅಂತೇಳಿ ಹಲವಾರು ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇತ್ತು. ಇದನ್ನು ನಾವು ಎಲ್ಲ ನೋಡಿ ತುಂಬ ಬೇಸರ ಆಗಿದೆ. ಇದು ಆ್ಯಕ್ಚುಲಿ ಇಲ್ಲಿ ಯಾವುದೇ ಶಬ್ದ ಆಗಲಿ ಅದು ಬರಲೇ ಇಲ್ಲ. ಸುಮ್ಮನೆ ಆದರೂ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಇಂತಹ ಒಂದು ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ. ದಯವಿಟ್ಟು ಇದರ ವಿಚಾರವಾಗಿ ಯಾವ ನಮ್ಮ ಕಾವೇರಿ ಹಿಲ್ಸ್ ಬಡಾವಣೆಯ ಸರ್ವ ನಾಗರಿಕರು ಇದನ್ನು ಯಾವುದೇ ರೀತಿಯಲ್ಲಿ ಭಯಪಡುವ ಅಗತ್ಯವಿಲ್ಲ. ಇಂಥ ಯಾವುದೇ ಘಟನೆಗಳು ನಡೆದಿಲ್ಲ. ಹಾಗೆ ಇಡೀ ಗೋಣಿಕೊಪ್ಪಲು ಸಾರ್ವಜನಿಕರಲ್ಲಿ ವಿನಂತಿ, ಇಂಥ ಯಾವ ಒಂದು ಸುದ್ದಿ ಈ ಒಂದು ಇದರಲ್ಲಿ ನಡೀಲಿಲ್ಲ, ಇದೆಲ್ಲ ಸುಳ್ಳು ಸುದ್ದಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಈ ಒಂದು ಘಟನೆಯ ಬಗ್ಗೆ ಯಾವುದೇ ಸಾರ್ವಜನಿಕರು ಇದನ್ನು ಭಯಪಡುವ ಅಗತ್ಯವಿಲ್ಲ. ನಾವು ಕಾವೇರಿ ಹಿಲ್ಸ್ ಬಡಾವಣೆಯ ಎಲ್ಲ ಸಂಘದವರು ಇದ್ದೀವಿ. ಇಂಥ ಯಾವುದೇ ವಿಚಾರಗಳು ಬಂದರೆ ನಾವು ಅದನ್ನು ಮುಂದ್ಗಡೆ ನಿಂತು ಬಗೆಹರಿಸ್ತೇವೆ. ಈ ಊಹಾಪೋಹಗಳು ಕೆಲವು ಸಂಘಟನೆಗಳಿಂದ ಬಂದಂತಹ ಮಾಹಿತಿ ಇರ್ಬೋದು. ಇದನ್ನು ದಯವಿಟ್ಟು ಯಾರು ತಲೆಗೆ ಹಾಕ್ಕೊಳ್ಳದೆ, ಇದು ನಮ್ಮ ಬಡಾವಣೆಯ ಪ್ರತಿಷ್ಠಿತ ಬಡಾವಣೆಯ ಹೆಸರನ್ನು ಹಾಳು ಮಾಡಲಿಕ್ಕೋಸ್ಕರ ಇದನ್ನು ಮಾಡಿರ್ಬೋದು ಅಂತೇಳಿ ನಾನು ತಿಳ್ಕೊಂಡು, ಯಾರು ಇದರ ಬಗ್ಗೆ ಹೆಚ್ಚಿನ ತಲೆಗೆಡಿಸ್ಕೋಬೇಡಿ. ಯಾವುದೇ ಇಂಥ ಅನಾಹುತಗಳು ನಡೆದಿಲ್ಲ.
ನಾನು ಧನಲಕ್ಷ್ಮಿ, ಈ ಬಡಾವಣೆಯ ನಿವಾಸಿ. ಈ ಬಡಾವಣೆಯಲ್ಲಿ ಎಲ್ಲ ಜಾತಿ ಧರ್ಮದವರು ಒಂದಾಗಿ ಚೆನ್ನಾಗಿ ನೆಮ್ಮದಿಯಾಗಿ ಶಾಂತಿಯುತವಾಗಿ ಇದ್ದೀವಿ. ಅದನ್ನು ಕೆಡಿಸಲಿಕ್ಕೆ ಯಾರೆಲ್ಲ ಏನೆಲ್ಲ ಫೇಕ್ ನ್ಯೂಸ್ ಹೇಳ್ತಾ ಇದ್ದಾರೆ, ಅದೆಲ್ಲ ಸುಳ್ಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.